ಯಾಕೆ ಹೀಗಾಯಿತು? ಸಕಲ ಮಂತ್ರಸಿದ್ಧಿಯನ್ನ ಪಡೆದರೂ ಕೂಡ ದಂಡ ಎನ್ನುವುದು ಹಿಂಸರಿತಾ ಇದೆ.
ಹ್ಮ್ ಹ್ಮ್
ಹಾಗಂತ ಬರೇ ದಂಡ ಅಂತಲ್ಲ, ಆ ಈ ಪಂಚಸೇನನ್ನ ವಧಿಸಬೇಕು ಅಂತಾದ್ರೆ ಇಳೆಗೊಂದು ಮಹತ್ವವಾದಂತಹ ಶಕ್ತಿ ಬೇಕಾಗಿದೆ.
ಹ್ಮ್ ಹಾ
ಆ ಶಕ್ತಿಯಿಂದಲೇ ಇವನ ವಧೆ ಆಗಬೇಕು.
ಹ್ಮ್
ಯಾವ್ಯಾವ ಶಕ್ತಿ ಅಲ್ಲ, ನಾನು ಆರಾಧಿಸಿಕೊಂಡು ಬಂದಿರುವಂತಹ ಚೌಡೇಶ್ವರಿ ಮತ್ತೆ ಧರೆಗಿಳಿದು ಬರಬೇಕಾಗಿದೆ.
ಹಾ
ಹಾಗಾಗಿ ಅವಳನ್ನೇ ಧ್ಯಾನಿಸ್ತೇನೆ ನೋಡುವ.
ಮುನಿಯು ಮಾತೆಯ ನೆನೆದು ಮನದಲ್ಲಿ, ಮುನಿಯು ಮಾತೆಯ ನೆನೆದು ಮನದಲ್ಲಿ ಘನವದೆನಿಸುವ ಮಂತ್ರ ಪಠಿಸಲು, ಘನವದೆನಿಸುವ ಮಂತ್ರ ಪಠಿಸಲು ಮನವದಾರಿಯ ಸತಿಯು ಚೌಡೇಶ್ವರಿಯ. ಓಂ ಶ್ರೀ ವಿರಾಟ ರೂಪಾಯ ಮಹಾರ್ದಿನಿ
ಓಂ ಶ್ರೀ ವಿರಾಟ ರೂಪಾಯ ಮಹಾತಿನಿ
ತನ್ನೋ ಚೌಡೇಶ್ವರಿ ಪ್ರಚೋದಯಾತ್.
ತನ್ನೋ ಚೌಡೇಶ್ವರಿ ಪ್ರಚೋದಯಾತ್.
ಪರಮಭಕ್ತರ ಮೊರೆಯ ಕೇಳುತ್ತ, ಪರಮಭಕ್ತರ ಮೊರೆಯ ಕೇಳುತ್ತ ಇಳಿದು ಬಂದನು ಚೌಡಿ ಬಲವೇ
ಮಗು ದೇವರ ಮುನಿ, ನಿಮ್ಮ ಅಗಲನ ಬಟ್ಟಿ ಮೆಚ್ಚಿ ಮಲಿಸಿದ್ದೇನೆ.
ಅಮ್ಮ,
ಏನು ವರಬೇಕು ಕೇಳು ಮಗನೇ, ಯಾರಿಂದ ಏನಾಯ್ತು ಹೇಳಿಕೊ ಮಗನೇ.
ಓ ತಾಯೇ,
ಮಾತೆಲಾಲಿಸು ಮಾತೆಲಾಲಿಸು ತುರುಳದಾನವ ತುರುಳದಾನವ ಎನ್ನ ಕಾಡಲು ತುದಿಯಗೈದೆನು, ಎನ್ನ ಕಾಡಲು ತುದಿಯಗೈದೆನು.
ಪಂಚಸೇನನೆನ್ನುವಂತಹ ದೈತ್ಯ ನಾನು ಮಾಡುವಂತಹ ಕಾರ್ಯಕ್ಕೆ ವಿಘ್ನವನ್ನೊಡ್ಡುತ್ತಿದ್ದಾನೆ.
ಹ್ಮ್
ಅವನನ್ನ ವಧಿಸಿ ಕಲ್ಯಾಣ ಆಗುವಾಗೆ ಅನುಗ್ರಹಿಸಬೇಕು.
ದೇವರ ಮುನಿ ಬಿಡು.
ಮುನಿಯ ನುಡಿಯನ್ನು ಕೇಳಿ, ಮುನಿಯ ನುಡಿಯನ್ನು ಬಿಡಬೇಡ ಪಕ್ಕನ ಮುಡಿಯುವೇನು ಪಕ್ಕನ ಮುಡಿಯುವೇನು ಚಿಂತಿಸ ನಿನ್ನ ಮರಿಗಳ ಕೈವೇನು ನೋಡಿ.
ಮಗು ದೇವರ ಮುನಿ, ಇಷ್ಟು ಕಾಲ ಕಾರಣ ಯಾರು?
ಅಮ್ಮ, ಆ ಪಂಚಸೇನ ದೇವ.
ಪಂಚಸೇನ ದಾನವ.
ಹೌದು.
ಬಿಡು ಚಿಂತೆಯನ್ನು, ಚಿಂತಿಸಬೇಕಾದ ಅಗತ್ಯ ಇಲ್ಲ.
ಹಾ. ಹ್ಮ್.
ದುಷ್ಟ ದಾನವರನ್ನು ವಧಿಸಿ ಬರ್ತಂತೆ, ನಿಶ್ಚಿಂತೆ ನೀನಿರು.
ಹಾ. ನಮೋ ನಮಃ.
ಹಿಡಿದ ದೈತ್ಯನ ಛಲವ ಅರಿಯದೆ, ಹಿಡಿದ ದೈತ್ಯನ ಛಲವ ಅರಿಯದೆ. ದೈತ್ಯನ ಛಲವ ಅರಿಯದೆ ಎಂದು ಮುಡಿಯುವ ದೇವಿ ಚೌಡಿ ಭರದಿ ಭರದೊಳಗಿನ ತಾಳದ ಮರದಿ ನಾನು.
ದುರುಳ ಪಂಚಸೇನನ ವಧೆ ಆಗ್ಬೇಕು. ಹಾಗಾದ್ರೆ ಇಲ್ಲಿ ನಿಮ್ಮೆಲ್ಲ ಆ ದೈತ್ಯನಿ
ಎಲ್ಲ ಸುತನವ ಭಕ್ತ ದೇವಲ, ಎಲ್ಲ ಸುತನವ ಭಕ್ತ ದೇವಲ, ಎಲ್ಲ ಭಕ್ತ ದೇವಲ ಬಲ್ಲ ಬಲಿಸುವೇನು ದುರುಳ ಇನ್ನು ಉಳಿದನು ಎನ್ನುತ್ತ ಕ್ರೋಧದಿ ಮಾತೆ ಕೊಡು ನುಡಿಸೆ.
ಎಲ್ಲ ದುರುಳ ಪಂಚಸೇನ ಅಪ್ಪ ಇಲ್ಲ ಇರುವೆ, ತಾನಾಗಿ ಬೆರೆತಿದ್ದೀಯ.
ಏನೇ? ಹಾ. ಹ್ಮ್.
ಅಷ್ಟು ಮಾತ್ರವಲ್ಲ, ನನ್ನ ಭಕ್ತರಂತ ದೇವಲ ಮುನಿಗೆ ತೊಂದರೆಯನ್ನು ಕೊಡೋಕೆ ಮುಂದಾಗ್ತಿದ್ದೀಯ.
ಏನ್? ಹಾ. ಹ್ಮ್. ಹಾ.
ಒಳ್ಳೆ ಮಾತಿದ್ದ ಹೇಳ್ತಿದ್ದೇನೆ, ನೀ ಓರ್ವನಲ್ಲ, ನಾಲ್ವರು ಸಹೋದರರು.
ಏನ್? ಹಾ. ಐದು ಜನ ನಾವು.
ಹಾ, ನೀನು ಸೇರಿ ಐದು ಜನ.
ಹಾ. ಪಂಚಸೇನರು.
ಹಾ, ಅಪ್ಪ ನಿನ್ನ ಧೈರ್ಯವೇ, ನಿನ್ನ ಅಹಂಕಾರ ನಿಲ್ಲಿಸಬೇಕಂತಾರೆ.
ಹ್ಮ್. ಹಾ. ಹಾ.
ಒಳ್ಳೆ ಮಾತಿಂದ ಹೇಳ್ತೇನೆ, ತಪ್ಪಾಗಿರುವ ಹಾಗೆ ಕ್ಷಮೆಯಾಚಿಸಿದೆ, ಬದುಕದಕ್ಕೆ ಅವಕಾಶ.
ಏನ್? ಹಾ. ಇಲ್ದಿದ್ರೆ ಆಹಾ, ಶವ.
ಒಂದು ಕಡೆದರೆ ಎಚ್ಚರ.
ಹರಿಯ ದುರವ ಕೈದವನು ಹರಿಯೇ ಅಂಜನೆ ದುರವ ಕೈದವನು. ಹರಿಯ ಅಂಜನ ದುರವ ಕೈದವನು ಸುದರ್ಶನವನ್ನು ತಡೆದವನು. ಬರಿರೆ ನಾರಿಗೆ ಹೆದರು ಬಾವನ ನಂಬಾದ.
ಎಲ್ಲ ಹೆಣ್ಣೆ ಅಲ್ಲ ಹೆಮ್ಮಾರಿ.
ಎಲ್ಲ ಪಂಚಶೇನ. ಏಯ್
ಏಯ್, ಮುನಿಯನ್ನು ಅಟ್ಟಿಸಿಕೊಂಡು ಅಂತ ಬರುವಂತ ಸಂದರ್ಭದಲ್ಲಿ ಅಟ್ಟವಿಸಿ ಪ್ರಶ್ನಿಸ್ತಾ ಇದ್ದೀಯ, ಮುನಿಯನ್ನ ಬಿಡು ಎನ್ನುವುದಾಗಿ.
ಹ ಹ
ಮುನಿಯನ್ನ ಬಿಡುವ ಪ್ರಶ್ನೆ ಇಲ್ಲ.
ಹ
ನನ್ನ ಮಾರ್ಗಕ್ಕೆ ಅಡ್ಡ ಬಂದೆ ಅಂತಾದ್ರೆ ನಿನ್ನ ತಲೆದಂಡವಾದೀತು.
ಹ ಬಂದವಳು ಸಾಮಾನ್ಯದವಳಲ್ಲ, ಚೌಡೇಶ್ವರಿ.
ಅಸಾಮಾನ್ಯವೇನು ಚೌಡೇಶ್ವರಿಯ, ನಿನ್ನನ್ನು ಈಗ ಕಳಿಸ್ತೇನೆ ಮೇಲಕ್ಕೆ, ಕಳಿಸ್ತೇನೆ ಮೇಲಕ್ಕೆ.
ಆ ಎಲ್ಲಿ ಕಳಿಸ್ತೀಯ? ನಿನ್ನನ್ನು ಕಳಿಸ್ತೀರ ಬಾರ.
ಆರತಿ ಬೆಳಗಿದನು ದೇವಿಗೆ, ಆರತಿ ಬೆಳಗಿದನು, ಆರತಿ ಬೆಳಗಿದನು.
ಪಂಚಶೇನನ ಬದಲಾಗಿ ಧರೆಗಿಳಿದು ಬಂದಂತಹ ನೀನು ಇನ್ನು ಮುಂದೆ ನಿನ್ನನ್ನು ನಂಬಿರುವಂತಹ ಭಕ್ತರನ್ನ ಪರೆಯಲೋಸಗವಾಗಿ ಮಹಾಶಕ್ತಿ ಚೌಡೇಶ್ವರಿಯಾಗಿ ಈ ಇಳೆಯಲ್ಲಿ ನೆಲೆಸುತ್ತಾಯಿ.
ಹ ಹ ಹ
ಅಷ್ಟೇ ಅಲ್ಲ, ನಾನು ಬೆಳಗಿದಂತಹ ಈ ಆರತಿ ಎನ್ನುವುದು ನಿನ್ನ ದೇಗುಲದಲ್ಲಿ ತ್ರಿಕಾಲ ಬೆಳಗುವಂತಾಗಲಿ.
ಹ ಹ್ಮ್ ಹ ಮಗು ದೇವಲ ಮುನಿ, ವಿಷ್ಣುವಿನ ತಂತುವನ್ನು ಹಿಡಿದು ಸಾಗುವ ನೀನು ಮುಂದೆ ಜನರು ಧರಿಸುವಂತ ಬಟ್ಟೆ ಆಗ್ಬೇಕು.
ಅಮ್ಮ, ಹಾ ಹ್ಮ್ ಹಾ
ಅಷ್ಟು ಮಾತ್ರವಲ್ಲ, ಪಂಚಶನ ದಾನವನ್ನು ಕೊಂದಿದ್ದೇನೆ.
ಹಾ
ಆ ಕಡೆ ನೋಡು, ರಕ್ತವೇ ಸುರಿತ ಉಂಟು.
ಹಾ ಹಾ ಹ್ಮ್
ಅದು ಮುಂದೆ ಬಣ್ಣವಾಗಬೇಕು, ವಿಧ ವಿಧದ ಬಣ್ಣವಾಗಬೇಕು.
ಆಗ್ಲಿ, ಸರಿ.
ಹಾಗಾಗಿ ಎಲ್ಲಿಯಾದ್ರೂ ಕಷ್ಟ ಬಂತಂತಾದ್ರೆ ನನ್ನನ್ನು ಧ್ಯಾನಿಸಿದಂತಾದ್ರೆ ನಿನ್ನ ಕಷ್ಟವನ್ನು ಈಡೇರಿಸ್ತೇನೆ, ನಂಬಿಕೋ, ಆರಾಧಿಸಿಕೊ.
ಹಾ ಹಾ.